ರಹಸ್ಯ ಪ್ರಕಟವಾಗುತ್ತಿದೆ, ಅದರ ರಹಸ್ಯ ಸಾರಾಂಶ. ಈ ಏನು ನಿಯಮ ಇದೆ, ಈ ಒಂದು ಆಕರ್ಷಣಾ ನಿಯಮ, ಇದನ್ನು ಬದುಕಿನ ಮಹಾನ್ ರಹಸ್ಯ ಅಂತ ಇವರು ಇಲ್ಲಿ ಹೇಳ್ತಾ ಇರೋದು. ಅಂದರೆ ಸಮಾನ ವಿಷಯಗಳು ಸಮಾನ ವಿಷಯಗಳನ್ನೇ ಆಕರ್ಷಿಸುತ್ತದೆ. ಹಾಗಾಗಿ ನೀವು ಯಾವುದನ್ನು ಯಾವ ವಿಚಾರವನ್ನು ಯೋಚಿಸ್ತೀರಾ ಅದಕ್ಕೆ ಸಮನಾದ ಇತರ ವಿಚಾರಗಳು ನಿಮ್ಮಲ್ಲಿ ಆಕರ್ಷಿತವಾಗುತ್ತವೆ. ಯೋಚನೆಗಳು ಕಾಂತೀಯವಾಗಿರುತ್ತದೆ ಮತ್ತು ಪ್ರತಿ ಯೋಚನೆಗೂ ಒಂದು ಫ್ರೀಕ್ವೆನ್ಸಿ ಇರುತ್ತದೆ. ಅಂದರೆ ನಿಮ್ಮ ಯೋಚನೆಗಳು ಯಾವ ರೀತಿ ಇರುತ್ತೋ ಅದಕ್ಕೆ ಒಂದು ಫ್ರೀಕ್ವೆನ್ಸಿ ಇರೋ ರೀತಿ ನಿಮ್ಮ ಮನಸ್ಸಿನ ಯೋಚನೆಗಳು ಬಂದಾಗ ಅದು ಬ್ರಹ್ಮಾಂಡವನ್ನು ತಲುಪಿ ಕಾಂತೀಯವಾಗಿ ಅದೇ ಫ್ರೀಕ್ವೆನ್ಸಿಯ ಎಲ್ಲ ವಿಷಯಗಳನ್ನು ಆಕರ್ಷಿಸುತ್ತದೆ. ಕಳುಹಿಸಲ್ಪಟ್ಟ ಪ್ರತಿಯೊಂದು ವಿಷಯವು ಮೂಲ ಸ್ತೋತ್ರದ ಕಡೆಗೆ, ಅಂದರೆ ನಿಮ್ಮ ಕಡೆಗೆ ಹಿಂತಿರುಗಿ ಬರುತ್ತದೆ. ಅಂದರೆ ನಿಮ್ಮ ಥಾಟ್ ಅಸಂಪ್ಷನ್ಸ್ ಏನಿದೆ, ನೀವು ಅದನ್ನು ಹೆಚ್ಚೆಚ್ಚು ರೇಡಿಯೇಟ್ ಮಾಡಿದಷ್ಟು ಅದು ನಿಮ್ಮ ಈ ಒಂದು ತ್ರೀ ಡಿ ವರ್ಲ್ಡ್ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ನೀವು ಮಾನವ ಟ್ರಾನ್ಸ್ಮಿಷನ್ ಟವರ್ ರೀತಿ ಇರುತ್ತೀರಿ ಮತ್ತು ನಿಮ್ಮ ಯೋಚನೆಯ ಫ್ರೀಕ್ವೆನ್ಸಿಯಲ್ಲಿ ಪ್ರಸಾರ ಮಾಡುತ್ತೀರಿ. ನೀವು ನಿಮ್ಮ ಬದುಕಿನಲ್ಲಿ ಏನಾದರೂ ವಿಷಯವನ್ನು ಬದಲಿಸಲು ಬಯಸುತ್ತೀರಿ ಅಂದಾದರೆ ನಿಮ್ಮ ಯೋಚನೆಯನ್ನು ಬದಲಾಯಿಸಿ ಫ್ರೀಕ್ವೆನ್ಸಿಯನ್ನು ಬದಲಾಯಿಸಲು ಸಶಕ್ತರಾಗುತ್ತೀರಿ. ಅಂದರೆ ಒಟ್ಟಾರೆ ನಿಮ್ಮ ಯೋಚನೆ ಏನಿದೆ ಆ ಒಂದು ಯೋಚನೆಯನ್ನು ಬದಲಾಯಿಸುವಷ್ಟು ಶಕ್ತಿ ನಿಮ್ಮಲ್ಲಿ ಬಂದರೆ, so that you can change that. ನಿಮ್ಮ ಪ್ರಸ್ತುತ ಯೋಚನೆಗಳು ನಿಮ್ಮ ಭವಿಷ್ಯದ ಬದುಕನ್ನು ನಿರ್ಧರಿಸುತ್ತದೆ. ನೀವು ಯಾವುದರ ಕುರಿತು ಅತ್ಯಂತ ಹೆಚ್ಚು ಹೆಚ್ಚು ಯೋಚಿಸುತ್ತೀರಿ, ಯಾವುದರ ಮೇಲೆ ಅತ್ಯಂತ ಹೆಚ್ಚು ಧ್ಯಾನ ಕೇಂದ್ರೀಕರಿಸುತ್ತೀರಿ, ಅದು ನಿಮ್ಮ ಬದುಕಿನಲ್ಲಿ ಪ್ರಕಟವಾಗುತ್ತದೆ. ಅಂದರೆ ನೀವು ಯಾವುದನ್ನ ಹೆಚ್ಚು ಫೋಕಸ್ನ ಮಾಡ್ತೀರಾ ನಿಮ್ಮ ಒಂದು ಬದುಕಿನಲ್ಲಿ, ನೀವು ಅಬುಡೆನ್ಸ್ನ ಫೋಕಸ್ನ ಮಾಡಿದ್ರೆ, ನಿಮ್ಮೊಂದು ಏನು ಸಕ್ಸಸ್ನ ಫೋಕಸ್ನ ಮಾಡಿದ್ರೆ, ಕಾನ್ಫಿಡೆಂಟ್ ಆಗಿರೋದಕ್ಕೆ ಫೋಕಸ್ನ ಮಾಡಿದ್ರೆ, ಹ್ಯಾಪಿ ರಿಲೇಷನ್ಶಿಪ್ನ ಮೇಲೆ ಫೋಕಸ್ನ ಮಾಡಿದ್ರೆ, ಸಂಪತ್ತು ಸಮೃದ್ಧಿ ಮೇಲೆ ಫೋಕಸ್ನ ಮಾಡಿದ್ರೆ ನಿಮ್ಗದು ವ್ಯಕ್ತ ಆಗುವಂಥದ್ದು. ಅಂದರೆ ನಿಮ್ಮ ಯೋಚನೆಗಳು ವಸ್ತು ವಿಷಯಗಳಾಗಿ ಮಾರ್ಪಡುತ್ತದೆ. ಅಂದರೆ ಪ್ರತಿಯೊಂದು ಥಾಟ್ಗೂ ಅಷ್ಟು ಪವರ್ ಇದೆ. ನಿಮ್ಮ ಯೋಚನೆಗಳು ವಸ್ತುಗಳಾಗಿ ಮಾರ್ಪಡುತ್ತದೆ. ಅಂದರೆ ಇಲ್ಲಿ ಏನಿದೆ ನಿಮ್ಮ ಯೋಚನೆಗಳು, ಆ ಯೋಚನೆಗಳನ್ನು ನೀವು ಹೆಚ್ಚೆಚ್ಚು ಪಾಸಿಟಿವ್ ಆಗಿ ನೀವು ಮಾಡ್ತಾ ಹೋದಷ್ಟನ್ನು ಕೂಡ ಈ ಒಂದು ಬದುಕಿನಲ್ಲಿ, ಅಂದರೆ ಈ ಒಂದು ತ್ರೀ ಡಿಯಲ್ಲಿ ನಿಮ್ಮ ಏನು ಅಂದ್ಕೊಂಡಿದ್ರಿ, ನಿಮ್ಮ ಒಂದು ಸಕ್ಸಸ್ನ ಏನು ಬಯಸುತ್ತಿದ್ರಿ, ನಿಮ್ಮೊಂದು ಹ್ಯಾಪಿ ರಿಲೇಷನ್ಶಿಪ್ನ ಏನು ನೀವು ಬಯಸ್ತಾ ಇದ್ರಿ, ಅದು ಇಲ್ಲಿ ಮ್ಯಾನಿಫೆಸ್ಟ್ ಆಗುವಂಥದ್ದು. ಒಟ್ಟಾರೆ ಏನಿದೆ ಈ ಒಂದು ಮೊದಲನೆಯದು, ಓಕೆ, ಅಂದರೆ ಈ ಒಂದು ಏನಿದೆ ಅಂದರೆ ಒಟ್ಟಾರೆ ಏನಂತ ಹೇಳಿದರೆ ಈ ರಹಸ್ಯದ ಸಾರಾಂಶ, ಅಂದರೆ ಒಟ್ಟಾರೆ ಈ ರಹಸ್ಯದ ಸಾರಾಂಶ ಏನಂತ ಹೇಳಿದರೆ ನಿಮ್ಮ ಯೋಚನೆಗಳನ್ನು ನೀವು ಬದಲಿಸಲು ಸಶಕ್ತರಾದರೆ ನಿಮಗೆ ನೀವು ಅಂದುಕೊಂಡಿರೋದು ಶೀಘ್ರವಾಗಿ ದೊರೆಯುತ್ತದೆ, ಅಂದರೆ ಮ್ಯಾನಿಫೆಸ್ಟ್ ಆಗುತ್ತದೆ. ಸೊ ನೀವು ಇಲ್ಲಿ ಏನ ಮಾಡಬೇಕಂತ ಹೇಳಿದರೆ, ಹೊರಗಿನ ಸಿಚುವೇಶನ್ನ ಬಗ್ಗೆ ಯೋಚನೆ ಮಾಡೋದಲ್ಲ, ನಿಮ್ಮ ಒಳಗಿನ ಅಂತರಂಗದ ಆಲೋಚನೆಗಳು, ಭಾವನೆಗಳು ಚೇಂಜ್ ಮಾಡ್ಕೊಳ್ಳೋಷ್ಟು ಸಶಕ್ತರಾದಾಗ, ನೀವು ಚೇಂಜ್ ಮಾಡಿಕೊಂಡಾಗ ಹೊರಗಡೆ ನ್ಯಾಚುರಲಿ ಅದು ರಿಫ್ಲೆಕ್ಟ್ ಆಗುತ್ತೆ, ಈ ತ್ರೀ ಡಿಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ನೀವು ಅಂದ್ಕೊಂಡಿರೋ ರಿಸಲ್ಟ್ಸು ನಿಮಗೆ ಸಿಗುತ್ತೆ. Thanks so much.